ಪ್ರಿಯ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಏನಪ್ಪ ಅಂದರೆ, ಈ ಅಯೋಗ್ಯ ಪವರ್ ಟಿವಿಯ ಮುಖ್ಯಸ್ಥ ರಾಕೇಶ್ ಶೆಟ್ಟಿಯ ಬಗ್ಗೆ, ಈ ತುಕಾಲಿ ಅಯೋಗ್ಯನ ಬಗ್ಗೆ ಒಂದು ನಾಲ್ಕು ಮಾತುಗಳು. ಯಾಕಂದರೆ ನಿನ್ನೆ ತೀರ್ಪಾಯಿತು ಕೋರ್ಟಲ್ಲಿ, ಏನು ಆರೋಪಿ ಪ್ರಜ್ವಲ್ ರೇವಣ್ಣ ಆರೋಪಿ ಅಂತ ತೀರ್ಪಾಯಿತು. ಅವನು ಮಾಡಿದ ಕರ್ಮ, ಅವನು ಮಾಡಿದ ತಪ್ಪು ಅವನು ಅನುಭವಿಸ್ತಾನೆ. ಆ ತಪ್ಪನ್ನು ನಾವು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ಅವನು ಮಾಡಿದ್ದು ತಪ್ಪೇ ಅದು. ಅವನು ಮಾಡಿದ್ದು ಮಣ್ತಿನ ಕೆಲಸಕ್ಕೆ ಇವತ್ತು ಅವನು ಅನುಭವಿಸ್ತಾ ಇದ್ದಾನೆ. ಅವನಿಗೆ ಕೋರ್ಟು ಶಿಕ್ಷೆ ಕೊಟ್ಟಿದೆ. ಈ ಅಯೋಗ್ಯ ರಾಕೇಶ್ ಶೆಟ್ಟಿಯನ್ನು ಅಯೋಗ್ಯ, ನಮ್ಮ ಗೆಲುವು ಇದು, ನಮ್ಮ ಗೆಲುವು ಅಂತ ಇವನು ಅಯೋಗ್ಯ ಒಂದು ದಿವಸನಾದರೂ ಹೋಗಿ ಕೋರ್ಟಲ್ಲಿ ವಾದ ಮಾಡಿದಾನ? ಒಂದು ದಿವಸ ಹೋಗಿ ಕೋರ್ಟಲ್ಲಿ ವಾದ ಮಾಡೋಣ? ನಮ್ಮ ಗೆಲುವು ನಮ್ಮ ಗೆಲುವು ಅಂತಂದು ಹೆಂಗೆ ಹೇಳ್ತಾನೆ ಇವನು? ಅಲ್ಲಿ ಪಾಪ ಅಷ್ಟು ದಿವಸದಿಂದ, ಒಂದೂವರೆ ವರ್ಷದಿಂದ ಪಾಪ ಅವರು ಲಾಯರು ವಾದ ಮಾಡ್ಕೊಂಬಂದು ವಾದ ಮಾಡ್ಕೊಂಬಂದು ಇವತ್ತು ಅದು ಒಂದು ತೀರ್ಪು ಕೊಟ್ಟಿದೆ ಕೋರ್ಟು, ಅವರು ಆರೋಪಿ ಅಂತಂದೇಳಿ. ಶಿಕ್ಷೆ ಅದೇನು ಕೊಡುತ್ತಾ ಗೊತ್ತಿಲ್ಲ, ಇನ್ನು ಎಷ್ಟು ವರ್ಷ ಕೊಡುತ್ತಾ ಗೊತ್ತಿಲ್ಲ, ಇವತ್ತು ತೀರ್ಮಾನ ಆಗುತ್ತೆ. ಅದು ಬಿಟ್ಬಿಟ್ಟು ಇವನು ಅಯೋಗ್ಯ ಚಾನಲ್ ಕೂತ್ಕೊಂಡು ಏನು ಒಳ್ಳೆ ಹುಚ್ಚನಾಯ್ತಲ್ಲ ಬಲ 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 ಅಂತ ಭಯ ಪಡ್ಕೊಂತ ಕೂತ್ಕೊಂಡಾನೆ. ಅಂದರೆ ಇನ್ನೊಂದು ಕೆಟ್ಟ ಮಾತು ಮಾತಾಡ್ತಾ ಇದ್ದಾನೆ ಅಯೋಗ್ಯ ಇವನು, ಬೇವರ್ಷಿ ಇವನು. ಯಾಕಂದ್ರೆ ಇವನೇನು ಸಾಚ ಅಲ್ಲ ಇವನು. ಇವನು ಬಟ್ಟೆ ಬಿಚ್ಚಾಕಂದು ಹೊಡೆದಿದ್ದಾರೆ ಹೆಣ್ಮಕ್ಳು ಅವನ ಚಾನಲಲ್ಲೇ ಬಟ್ಟೆ ಬಿಚ್ಚಾಕಂದು ಹೊಡೆದಿರ್ತಕ್ಕಂಥ ಒಬ್ಬ ಅಯೋಗ್ಯ ಇವನು. ಅಂಥ ಅಯೋಗ್ಯ ಇವತ್ತು ದೇವೇಗೌಡರ ಬಗ್ಗೆ ಮಾತಾಡ್ತಾನೆ. ಲೋ ಅಯೋಗ್ಯ, ಹೇಳ್ತೀನಿ ಕೇಳು, ದೇವೇಗೌಡರ ಕಾಲು ಧೂಳಕ್ಕೆ ಸಮ ಇಲ್ಲ ನೀನು. ನಾನು ಪ್ರಜ್ವಲ್ ರೇವಣ್ಣ ಮಾಡಿರೋ ತಪ್ಪು ಸಮರ್ಥನೆ ಮಾಡ್ಕೊಳ್ಳಲ್ಲ, ಗೊತ್ತಾಯ್ತಾ? ಅದನ್ನು ನಾವು ಯಾರೂ ಸಮರ್ಥನೆ ಮಾಡಿಕೊಳ್ಳೋದೇ ಇಲ್ಲ. ಅವನು ಮಾಡಿದ ಕರ್ಮ, ಅವನು ಮಾಡಿದ ತಪ್ಪು, ಅವನು ಮಾಡಿದ್ದು ಬೇವರ್ಸಿ ಕೆಲಸಕ್ಕೆ ಇವತ್ತು ಅನುಭವಿಸ್ತಾನೆ. ಇಡೀ ಎಲ್ಲರಿಗೂ ಇವತ್ತು ಅವಮಾನ ಮಾಡಿದ್ದಾನೆ, ಗೊತ್ತಾಯ್ತಾ? ನೀನು ಅಯೋಗ್ಯ, ದೇವೇಗೌಡರ ಕುಟುಂಬ ಕರ್ನಾಟಕಕ್ಕೆ ಒಂದು ಕಪ್ಪಿ ಚುಕ್ಕೆ ಅಂತ ಹೇಳ್ತಾ ಇದೆಯಲ್ಲ, ಎಂಥ ಬೇವರ್ಸಿದೆಯಾ ನೀನು ಕಣೋ, ಕಪ್ಪಿ ಚುಕ್ಕೆ, ಗೊತ್ತಾಯ್ತಾ? ನೀನು ಬಟ್ಟೆ ಬಿಚ್ಚಕ್ಕೆ ಹೊಡೆದ್ರು ಇವತ್ತು ಮಾನ ಮರ್ಯಾದೆ ಬಂದು ಚಾನಲ್ ಕೂತ್ಕೊಂಡು ಬೊಗಳ್ತಾ ಇದೆಯಲ್ಲ, ನಿನಗೆ ಯೋಗ್ಯತೆ ಇದೆ ಅವ್ರ ಬಗ್ಗೆ ಮಾತಾಡೋಕ್ಕೆ? ಲೋ ಅಯೋಗ್ಯ, ಅವ್ರು ಮಾಡಿರೋ ಕೆಲಸ ನಿನ್ನ ಕೈಲಿ ಕಾಲು ಭಾಗ ಮಾಡೋಕ್ಕಾಗಿಲ್ಲ, ಗೊತ್ತಾಯ್ತಾ? ಇದನ್ನು ನಾನು ದೇವೇಗೌಡರಿಗೆ ಹೊಗಳ್ತಾ ಇಲ್ಲ. ನಮ್ಮ ದೇಶದ ಒಬ್ಬ ಮಾಜಿ ಪ್ರಧಾನಮಂತ್ರಿಗಳಿಗೆ ಗೌರವ ಕೊಡಬೇಕಾಗಿದೆ. ಅವ್ರೇನೋ ತಪ್ಪು ಮಾಡಿದರೆ ಅದನ್ನು ಮಾತಾಡೋಣ, ಗೊತ್ತಾಯ್ತಾ? ಅದು ದಾಖಲೆ ಇದ್ದರೆ ಕೊಡು. ಆದರೆ ಅವರು ಮಾಡಿರ್ತಕ್ಕಂಥ ಕೆಲಸ, ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ಕಣ್ಮುಂದೆ ಇದ್ದಾವೆ. ಅವ್ರ ಬಗ್ಗೆ ಗೌರವ ಕೊಟ್ಟು ಮಾತಾಡು. ಬೇವರ್ಷಿ ಅಯೋಗ್ಯ, ದೇವೇಗೌಡರ ಕುಟುಂಬ ಕಾರಣ, ಇಡೀ ದೇವೇಗೌಡರ ಕುಟುಂಬ ಕಾರಣ ಹೆಂಗೆ ಹೇಳ್ತೀಯ? ಹಂಗಾರೆ ನೀನು ಮಾಡಿರೋ ತಪ್ಪಿಗೆ ಇಡೀ ನಿನ್ನ ಚಾನಲ್ ಅವರೇ ತಪ್ಪು. ಹಂಗಾದ್ರೆ ಇಡೀ ನಿನ್ನ ಚಾನಲ್ ಅವರೇ ಕಾರಣ. ನೀನು ಮಾಡಿರೋ ಹಲ್ಕಟ್ಗಿರಿ ಕೆಲಸಕ್ಕೆ ಇಡೀ ನಿನ್ನ ಚಾನಲ್ಲು, ಇಡೀ ನಿನ್ನ ಕುಟುಂಬನೇ ಕಾರಣ. ಹಂಗಾದ್ರೆ ದೇವೇಗೌಡರ ಕುಟುಂಬನೇ ಮಾತಾಡ್ತೀಯಲ್ಲ ಲೇ ಬೇವರ್ಷಿ. ಯಾರಾದ್ರೂ ಇವತ್ತು ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳಲ್ಲ ಅಂತ ಕಾಲ ಆಗಿದೆ ಇವತ್ತು. ನಿನ್ನ ಮಕ್ಕಳೇ ನಿಮ್ಮ ಮಾತು ಕೇಳಲ್ಲ ಇವತ್ತು. ಕಟ್ಕೊಂಡ್ರೆ ಎಂಡ್ರೇ ಮಾತು ಕೇಳಲ್ಲ. ಇನ್ನು ಅವನು ಮೊಮ್ಮಗ ಅವನು, ಅವ್ರ ಮಕ್ಕಳೇ ಉದಾಹರಣೆಗಳು, ಮಕ್ಕಳೇ ಮಾತು ಕೇಳಿಲ್ಲ ರೀ, ಮಕ್ಕಳೇ ಮಾತು ಕೇಳಿಲ್ಲ, ಇನ್ನು ಮೊಮ್ಮಗ ಅವನು. ದೇವೇಗೌಡರನ್ನ ತಿಂಗಳಿಗೊಂದ್ಸತಿ ನೋಡ್ತಿದ್ನೋ ಇಲ್ಲ 6 ತಿಂಗಳಿಗೊಂದ್ಸತಿ ನೋಡ್ತಿದ್ನೋ ಗೊತ್ತಿಲ್ಲ, ಮೊಮ್ಮಗ ಅವನು. ಇನ್ನು ತಾತ ಹೇಳ್ದಂಗೆ ಅವನು ಮೊಮ್ಮಗ ಕೇಳ್ಬಿಡ್ತಾನ? ಅವನು ಅಯೋಗ್ಯ ಇವತ್ತು ಮಾಡ್ದೆ ಅವನು ಅನುಭವಿಸ್ತಾನೆ.
ಇದನ್ನು ದೇವೇಗೌಡರನ್ನ ಹೊಗಳಕ್ಕೆ ಇಲ್ಲ, ಅವ್ರಿಗೆ ಅವ್ರ ಬಕೆಟ್ ಹಿಡಿಯೋಕ್ಕೆ, ಅವ್ರನ್ನ ಮೆಚ್ಚಿಸಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ಇದು ಅವಶ್ಯಕತೆ ಇಲ್ಲ. ನೀನು ಅಯೋಗ್ಯ ಮಾತಾಡ್ತಾ ಇದೆಯಲ್ಲ, ಮಾತಾಡೋಂಗೂ ಕೂಡ ಯೋಗ್ಯತೆ ಇರಬೇಕು. ಆ ದೇವೇಗೌಡರ ಬಗ್ಗೆ ಮಾತಾಡೋಕ್ಕೆ ಅದು ನಿನಗೆ ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ನಿನಗಿಲ್ಲ. ಹಂಗಾದ್ರೆ ಇವತ್ತು ನೀನು ಮಾಡಿರೋ ಮಣ್ತಿನ ಕೆಲಸಕ್ಕೆ ನಿನ್ನ ಕುಟುಂಬದವರೂ ಕಾರಣ, ನಿನ್ನ ಕುಟುಂಬನೇ ಕಪ್ಪು ಚುಕ್ಕೆ ಇವತ್ತು ಕರ್ನಾಟಕಕ್ಕೆ. ಆಮೇಲೆ ನಿನ್ನ ಚಾನಲ್ ಅವರು ನಿನಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ ಅಂತ ಮಣ್ಣು ತಿನ್ನೋ ಕೆಲಸ ಮಾಡೋಕ್ಕೆ. ಇವತ್ತು ಹಾಸನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇಷ್ಟು ಬಗ್ಗೆ ಬೊಗಳ್ದಲ್ಲ ನೀನು. ಇವತ್ತು ಧರ್ಮಸ್ಥಳದಲ್ಲಿ ಅಷ್ಟೊಂದು ಜನ ಹೆಣ್ಮಕ್ಳು ಅನ್ಯಾಯ ಆಗಿದೆ, ನೀನು ಅದ್ರ ವಿರುದ್ಧ ಮಾತಾಡ್ತಾನೆ ಇಲ್ಲ, ಬಾಯಿ ಬಿಡ್ತಾ ಇಲ್ಲ. ಏನು ಬಾಯಲ್ಲಿ ಏನು ಗೆಣಸಿಟ್ಕೊಂಡಿದೀಯಾ? ಬಾಯಲ್ಲಿ ಏನು ತುರ್ಕೊಂಡಿದೀಯಾ? ಯಾರ್ದಾದ್ರೂ ಯಾರ್ದು ತುರ್ಕೊಂಡಿದೀಯೋ ಹೇಳೋ. ಧರ್ಮಸ್ಥಳದ್ದು ಅಷ್ಟೊಂದು ಅನ್ಯಾಯ ಆಗಿ ಅಷ್ಟೊಂದು ಹೆಣ್ಮಕ್ಳು ಸತ್ತವರೆ, ಇವತ್ತು ಅಲ್ಲಿ ಏನೇನೋ ಸಿಗ್ತಾ ಇದ್ದಾವೆ, ಅದ್ರ ಬಗ್ಗೆ ಮಾತಾಡೋ ಅಯೋಗ್ಯ. ದೇವೇಗೌಡರ ಕುಟುಂಬನೇ ಕಾರಣ ಅಂತ ಹೇಳ್ತೀಯಲ್ಲೋ, ಒಬ್ಬ ತಪ್ಪ ಮಾಡಿರೋದಕ್ಕೆ ಇವತ್ತು ಮಕ್ಕಳುಗಳೇ ಯಾರ ಮಾತು ಯಾರು ಕೇಳಲ್ಲ. ಅಂಥ ಸಮಯದಲ್ಲಿ, ಇಂಥ ಕಾಲದಲ್ಲಿ ಯಾರ ಮಕ್ಕಳು ಯಾರ ಮಾತು ಕೇಳ್ತಾ ಇಲ್ಲ. ನೀನು ಎಲ್ಲದಕ್ಕೂ ದೇವೇಗೌಡರು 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 ಅಂತ ಹೇಳ್ತೀಯಲ್ಲೋ, ದೇವೇಗೌಡರದ್ದು ಉಣ್ಲಿಲ್ಲ ಅಂದ್ರೆ ನೀನು ನಿದ್ದೆನೇ ಬರಲ್ವಾ? ದೇವೇಗೌಡರು ನೆಕ್ಲಿಲ್ಲ ಅಂದ್ರೆ ನೀನು ಉಂಡು ದರ್ಗದೇ ಅಲ್ವಾ? ದೇವೇಗೌಡರು ಸಹ ನೀನು ಮಾತಾಡಲಿಲ್ಲ ಅಂದ್ರೆ ನೀನು ಬೆಳಗ್ಗೆ ಬಾತ್ರೂಮೇ ಬರಲ್ಲ ನಿನಗೆ. ಹಂಗಾದ್ರೆ ನೀನು ಮಾತಾಡು, ಅವ್ನು ಮಾಡಿರೋ ತಪ್ಪಿಗೆ ಪ್ರಜ್ವಲ್ ರೇವಣ್ಣ ದಿನ ಮಕ್ಕುಗೆ, ಪ್ರಜ್ವಲ್ ರೇವಣ್ಣಂದು ಬಾಯಿಗಿಟ್ಕೊಂಡು ದಿನಾ ಮಾತಾಡು, ಗೊತ್ತಾಯ್ತಾ? ದಿನಾ ಮಕ್ಕುಗಿ. ನಾ ಅವನ ಬಗ್ಗೆ ಏನು ಮಾತಾಡೋ ನಾವು ಕೇಳಕ್ಕೆ ಬರಲ್ಲ. ಆದರೆ ಮಗನೇ, ದೇವೇಗೌಡರ ಬಗ್ಗೆ ಮಾತಾಡಬೇಡ. ಇಡೀ ಭಾರತ ದೇಶನೇ ದೇವೇಗೌಡರ ಬಗ್ಗೆ ಮಾತಾಡ್ತಾ ಇದ್ದಾರೆ, ದೇವೇಗೌಡರ ಕೆಲಸದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಿನ್ನ ಕೈಲೇ ಏನು ಒಂದು ಒಂದು ಕಾಲು ಭಾಗ ಅವರು ಸಾಸಿವೆ ಕಾಳುವಷ್ಟು, ಅವ್ರು ಮಾಡಿರೋ ಸಾಸಿವೆ ಕಾಳುವಷ್ಟು ಯಾರು ಮಾಡೋಕ್ಕಾಗಲ್ಲ, ನೀನು ಮಾಡೋಕ್ಕಾಗಲ್ಲ, ಯಾವನು ಮಾಡೋದು ಇಲ್ಲ. ಬರೇ ಇಲ್ಲಿ ಮೋಜು ಮಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಗೊತ್ತಾಯ್ತಾ? ಅಧಿಕಾರ ಇದ್ದರೂ ಯಾರ ಕೈಲಿ ಏನು ಮಾಡೋಕ್ಕಾಗಿಲ್ಲ. ಬರೇ ಕೇವಲ 11 ತಿಂಗಳಲ್ಲಿ ಅಷ್ಟೊಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅವ್ರ ಕೆಲಸ ಇವತ್ತು ನಮ್ಮ ಕಣ್ಮುಂದೆ ಇದ್ದಾವೆ, ಅವ್ರ ಕೆಲಸ ಮಾತಾಡ್ತಾ ಇದ್ದಾರೆ. ನೀನು ಅಯೋಗ್ಯ ಚಾನಲ್ ಐತೆ ಅಂದ್ಬಿಟ್ಟು ಲಬ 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 ಅಂತ ಹೇಳಿ ಒಂದು ಕಡೆ ಬಾಯಿ ಬಡ್ಕೊಂತ ಇದೆಯಲ್ಲೋ ಅಯೋಗ್ಯ. ದೇವೇಗೌಡರು ಒಂದು ಗತ್ತದು. ದೇವೇಗೌಡರು ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ, ಗೊತ್ತಾಯ್ತಾ? ಯಾರ ಕೈಲಿ ಹೋಗೋಕ್ಕಾಗಲ್ಲ ನಮ್ಮ ಕರ್ನಾಟಕದಲ್ಲಿ. ಪ್ರಧಾನಮಂತ್ರಿ ಬರೆದು ಕೊಡ್ತೀನಿ ಬೇಕಾದ್ರೆ ತಗೋ, ಇನ್ನು ಯಾರ ಕೈಲಿ ಆಗೋದಿಲ್ಲ, ಆಗೋದಿಲ್ಲ. ಅಂತ ಅಂತ ಪ್ರಧಾನಿಗಳನ್ನ ಇವತ್ತು ನೀನು ದೇವೇಗೌಡರ ಕುಟುಂಬ ಇಡೀ ಕರ್ನಾಟಕಕ್ಕೆ ಕಪ್ಪು ಚುಕ್ಕಿ ಅಂತೀಯಲ್ಲ, ಹೆಂಗೋ ಕಪ್ಪು ಚುಕ್ಕಿ ಆಗುತ್ತಲೇ ಲೇ ಬೇವರ್ಸಿ, ಅದು ಹೆಂಗೋ ಕಪ್ಪು ಚುಕ್ಕಿ ಆಗುತ್ತೆ ಹೇಳು, ಉತ್ತರ ಕೊಡೋ, ಪೂರ್ತಿ ಉತ್ತರ ನೀನು ಮುಂದಿನ ದಿವಸದಲ್ಲಿ ಹೇಳ್ಬೇಕು ನೀನು ಅಯೋಗ್ಯ. ತುಕಾಲಿ ನನ್ನ ಮಗಂತರ ಬಾಯಿ ಬಡ್ಕಂತೆಲ್ಲ ಜರ್ನಲಿಸ್ಟ್ ಅಂತೆ. ನೀನು ಯಾವನು ಪುಟ್ಕೋಸಿ ಓದಿದೀಯ ನೀನು? ಯಾವನ ಜರ್ನಲಿಸ್ಟ್ ಅಂತ ಹೇಳಿದ್ ನಿನಗೆ? ನೀನು ಚಾನಲ್ ಓಪನ್ ಮಾಡೋಕ್ಕೆಂದು ನೀನೇ ಜರ್ನಲಿಸ್ಟು. ಅಯ್ಯೋ, ನಿಮ್ಮಂಥ ವಿರೋಧೀಂದ್ರ ಕಣ ಇವತ್ತು ನಮ್ಮ ಕರ್ನಾಟಕ ಹಿಂಗೆ ಆಗ್ತಾ ಇರೋದು, ನಿಮ್ಮಂಥ ಬೇವರ್ಸಿಗಳಿಂದ ಇವತ್ತು ನಮ್ಮ ಕರ್ನಾಟಕ ಹಿಂಗೆ ಆಗ್ತಾ ಇರೋದು.
ನಾನು ಹಿಂಗೆ ಕಣ ಬೈಯೋದು, ಅದು ಏನು ಮಾಡ್ಕಂತೆ ಮಾಡ್ಕೊಳ್ಳ, ಎದ್ರದ ಅವಶ್ಯಕತೆ ಇಲ್ಲ ಕಣ. ಅದೇನು ಬರುತ್ತೆ ನಾವು ನೋಡ್ಕೊಳ್ಳೋಣ. ನಾನು ಯಾರನ್ನೂ ಕೊಲೆ ಮಾಡಿಲ್ಲ, ಯಾರನ್ನೂ ರೇಪ್ ಮಾಡಿಲ್ಲ, ನ್ಯಾಯವಾಗಿ ಬದುಕ್ತಾ ಇದ್ದೀನಿ, ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು. ನಿಮ್ಮ ಥರ ಇನ್ನೊಬ್ಬರ ಬಗ್ಗೆ ಸಪೋರ್ಟ್ ಮಾಡ್ಕೊಂಡು ಇನ್ನೊಬ್ಬರು ಕೊಟ್ಟರೆ ಎಂಜಲು ಭಿಕ್ಷೆ ಅಂದಂತೂ ಬದುಕ್ತಾ ಇಲ್ಲ, ಇನ್ನೊಬ್ಬರು ಕೊಟ್ಟಿರ್ತಕ್ಕಂಥ ಎಂಜಲು ಭಿಕ್ಷೆ ಅಂತೂ ಬದುಕ್ತಾ ಇಲ್ಲ. ಕಷ್ಟ ಬಿದ್ದು ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದೀನಿ. ಆ ಬಿಡುವಿನ ಸಮಯದಲ್ಲಿ ಈ ಥರ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಅಯೋಗ್ಯ ಬೇವರ್ಸಿ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತೀಯ ನೀನು, ಮಾತಾಡು. ರೇವಣ್ಣನ ಬಗ್ಗೆ ಮಾತಾಡು, ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡು, ಅವ್ರ ಹೆಂಗಸರು ಅದೇನೋ ಅದ್ರ ಬಗ್ಗೆ ಮಾತಾಡು. I don't care, ತಲೆ ಕೆಡಿಸ್ಕೊಳ್ಳಲ್ಲ ನಾವು, ಅದನ್ನು ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋದಲ್ಲ, ಗೊತ್ತಾಯ್ತಾ? ಧರ್ಮಸ್ಥಳದ ಬಗ್ಗೆ ಮಾತಾಡು, ಹೇಳು ಅದ್ರ ಬಗ್ಗೆ ಇವತ್ತು, ಬೊಗಳು ಇವತ್ತು ಅದ್ರ ಬಗ್ಗೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.